ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಕೆ ಮಲ್ಲಸಂದ್ರ ಗ್ರಾಮದಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಚೋಳ ಮಹಾರಾಜರ ಕಾಲದಲ್ಲಿ ನಿರ್ಮಿಸಿರುವ ಶ್ರೀ ಸೋಮೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ 81ನೇ ವಾರ್ಷಿಕೋತ್ಸವ ಅನ್ನಸಂತರ್ಪಣೆ ಕಾರ್ಯಕ್ರಮ ಕೆ ಮಲ್ಲಸಂದ್ರ ಗ್ರಾಮಸ್ಥರು ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಅದ್ಧೂರಿಯಾಗಿ ನೆರವೇರಿತು.
ಭೈರವರುದ್ರಾಯ ಮಹಾರುದ್ರಾಯ ಕಾಲರುದ್ರಾಯ ಕಲ್ಪಾಂತರುದ್ರಾಯ ವೀರರುದ್ರಾಯ ರುದ್ರರುದ್ರಾಯ ಘೋರರುದ್ರಾಯ ಅಘೋರರುದ್ರಾಯ ಮಾರ್ತಾಂಡರುದ್ರಾಯ ಅಂಡರುದ್ರಾಯ ಬ್ರಹ್ಮಾಂಡರುದ್ರಾಯ ಚಂಡರುದ್ರಾಯ ಪ್ರಚಂಡರುದ್ರಾಯ ದಂಡರುದ್ರಾಯ ಶೂರರುದ್ರಾಯ ವೀರರುದ್ರಾಯ ಭವರುದ್ರಾಯ ಭೀಮರುದ್ರಾಯ ಅತಳರುದ್ರಾಯ ವಿತಳರುದ್ರಾಯ ಸುತಳರುದ್ರಾಯ ಮಹಾತಳರುದ್ರಾಯ ರಸಾತಳರುದ್ರಾಯ ತಳಾತಳರುದ್ರಾಯ ಪಾದಾಳರುದ್ರಾಯ ನಮೋ ನಮಃ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರ ಭೂತಾಯ ಸತ್ಯ ಸಾಕ್ಷಾತ್ಕಾರ.
ಶಂಭೋ ಶಂಭೋ ಶಂಕರ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ ಭಜೇಹಂ.
ಹರ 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 ಮಹಾದೇವ್. ಓಂ ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ನಮಃ ಶಂಗಾಯ ಚ ಪಶುಪತಯೇ ಚ ನಮ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೆ ವದಾಯ ಚ ದೂರೆ ವದಾಯ ಚ ನಮೋ ಹಂತ್ರೆ ಚ ಹನೀಯಸೆ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಯೋಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ ವೇದ ವೇದಾರ್ಥ ಸಾರ ಯಜ್ಞ ಯಜ್ಞೋಮಯ ನಿಶ್ಚಲ ದುಷ್ಟ ನಿಗ್ರಹ ಸಪ್ತಲೋಕ ಸಂರಕ್ಷಣಾ ಸೋಮ ಸೂರ್ಯ ಅಗ್ನಿಲೋಚನ
ಶ್ವೇತರಿಷಭವಾಹನ
ಶೂಲಪಾಣಿ ಭುಜಂಗ ಭೂಷಣ
ತ್ರಿಪುರನಾಶ
ವ್ಯೋಮಕೇಶ ಮಹಾಸೇನ ಜನಕ ಪಂಚವಕ್ತ್ರ ಪರಶುಹಸ್ತ ನಮಃ. ಓಂ ಶಿವೋಹಂ ಓಂ.
ಹೊಸಕೋಟೆ ತಾಲೂಕು. ಈಗ ಇದು ಚೋಳರ ಕಾಲದಲ್ಲಿ ಸ್ಥಾಪನೆಯಾದಂಥ ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿತ್ತು. 1981ರಲ್ಲಿ ಪುನರ್ ನಿರ್ಮಾಣ ಮಾಡಿ ಇಲ್ಲಿ ತನಕ ಅನ್ನದಾನ ಸಾಂಗವಾಗಿ ಒಂದು 5,000 ಜನಕ್ಕೆ ನಡೆಸ್ಕೊಂಡು ಬರ್ತಾ ಇದ್ದೀವಿ ಊರಿನವರೆಲ್ಲ ಸೇರಿಕೊಂಡು. ನಿನ್ನೆಯಿಂದ ಉಂಟು. ಅಭಿಷೇಕ ಇತರೆ ಕಾರ್ಯಕ್ರಮಗಳು ನಡೀತವೆ. ಪ್ರಸಾದ ಕೊಡ್ತಾ ಇದ್ರಿ, ಇವತ್ತು ಊಟ ಕೊಡ್ತಾ ಇದ್ದೀವಿ. ನಿನ್ನೆ ಉಪವಾಸ ಇರೋದ್ರಿಂದ ಉಪಹಾರ ಕೊಡ್ತಾ ಇದ್ದೀವಿ, ಇವತ್ತು ಊಟ ಕೊಡ್ತಾ ಇದ್ದೀವಿ. ನಮಗೆ ಸಹಕಾರ ಕೊಟ್ಟಂಥ ಮಲ್ಲಸಂದ್ರ ಗ್ರಾಮ, ಪಕ್ಕದ ಗ್ರಾಮಸ್ಥರು ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ನಾವು ಹಾರೈಸ್ತಾ ಇದ್ದೀವಿ. ಇವರು ಕೃಷ್ಣಪ್ಪ ಅಂತ ಭಕ್ತರಳ್ಳಿಯವರು, ಇವರು ಶ್ರೀನಿವಾಸ್ ಅಂತ ಮಲ್ಸಂದ್ರದವರು, ನಮ್ಮದು ಮಲ್ಸಂದ್ರನೇ, ಇವ್ರದ್ದು ಮಲ್ಸಂದ್ರನೇ, ಯೋಗಿ ಅಂತ. ಹಬ್ಬದ ಪ್ರಯುಕ್ತ ಒಂದು ಪ್ರತಿ ವರ್ಷ ನಾವು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.
ಒಂದು ಕೆರೆ ಅಂಚಿನಲ್ಲಿ ಯಾವ ಕಾಲದಲ್ಲೋ ಚೋಳರು ಹಿಂದಿನ ಕಾಲದಲ್ಲಿ ಇಟ್ಟಿದ್ದಂಥ ಇದನ್ನು ಮುಂದೆ ನಿರ್ಮಾಣ ಮಾಡೋದಕ್ಕೆ ಯಾರೋ ಭಕ್ತರು ಮಾಡಿ ಸಣ್ಣದಾಗಿ ನಡೀತಾ ಇತ್ತು. ಆಮೇಲೆ ನಾವು ಇಲ್ಲಿರ್ತಕ್ಕಂಥ ಏನೈತೆ ಜನ ಸೇರಿ ಒಂದು ಇದನ್ನು ನಿರ್ಮಾಣ ಮಾಡಿ 20 ವರ್ಷದಿಂದ ಇದೇ ರೀತಿ ಅನ್ನದಾನ, ಒಂದು ದಿವಸ ಪೂಜೆ, ಒಂದು ದಿವಸ ಅನ್ನದಾನ ಇದು ಮಾಡಿ ಎಲ್ರಿಗೂ ಸುತ್ತಮುತ್ತ ಗ್ರಾಮಸ್ಥರು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕಾರ್ಯ ನಡೀತಾ ಇದೆ. ಶಿವನ್ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಶಿವನ ಆಶೀರ್ವಾದ ಎಲ್ರಿಗೂ ಇದೆ ಅಂತೇಳಿ ನಮ್ಮ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ನಮಗೆ ಗೊತ್ತಿರೋ ಪ್ರಕಾರ ಇದು 81ನೇ ವಾರ್ಷಿಕೋತ್ಸವ, ಪುನರ್ ನಿರ್ಮಾಣ, ಉದ್ಭವ ಮೂರ್ತಿ ಶ್ರೀ ಕ್ಷೇತ್ರ ಶ್ರೀ ಸೋಮೇಶ್ವರ ಸ್ವಾಮಿ ದೇವ. ಇಲ್ಲಿ ಆದ ಅರ್ಚಕರಾದ ಕುಮಾರಸ್ವಾಮಿ ನಾವು. ನಿನ್ನೆ ನಡೆದಂಥ ಶಿವರಾತ್ರಿಯ ಪ್ರಯುಕ್ತ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಬೆಳಗ್ಗೆ 5 ಗಂಟೆಯಿಂದ 10 ಗಂಟೆ ಒಳಗಡೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕವನ್ನು ಮುಗಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿ ಮಹಾಮಂಗಳಾರತಿಯನ್ನು ಕೊಟ್ಟಿದ್ದೀವಿ. ಇವತ್ತಿನ ದಿನ ಅನ್ನ ಸಂತರ್ಪಣೆ, ಒಂದು 5,000 ಜನಕ್ಕೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ.
ಮಲ್ಲಸಂದ್ರ ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಈ ಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರದಿಂದ ನಿನ್ನೆಯಿಂದನೂ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಸುತ್ತಮುತ್ತ ಒಂದು 10-15 ಹಳ್ಳಿಯಲ್ಲಿ ಇದೊಂದು ದೇವಸ್ಥಾನ ಬಹಳ ಪ್ರಸಿದ್ಧಿಯಾಗಿದೆ. ಎಲ್ಲನೂ ಮಳೆ ಬೆಳೆ ಎಲ್ಲ ಸಮೃದ್ಧವಾಗಿ ಆಗಿ ಎಲ್ಲರೂ ಸುಖ ಸಂತೋಷವಾಗಿರಲಿ, ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳಿಕೊಂಡು ಎಲ್ಲನೂ ನಮ್ಮ ಕೃಷ್ಣಣ್ಣವರು, ಇವರು ದೇವಸ್ಥಾನದವರು, ಸುತ್ತಮುತ್ತ ಬಹಳ ಭಕ್ತಾದಿಗಳು ತುಂಬ ಜನ ಇದ್ದಾರೆ. ದಿನ ದಿನಕ್ಕೂ ಸಾವಿರಾರು ಜನ ಆಗ್ತಾ ಇದ್ದಾರೆ. ಇವತ್ತು ಒಂದು 6,000 ಜನಕ್ಕೆ ಊಟ ವ್ಯವಸ್ಥೆ ಎಲ್ಲನೂ ಆಗಿದೆ. ಎಲ್ಲ ಭಕ್ತಾದಿಗಳು ತನು ಮನ ಧನ ನೀಡಿ ಎಲ್ಲರೂ ಸಹಕಾರದಿಂದ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಈಗಾಗಲೇ ಒಂದು 3,000 ಜನ ಊಟ ಮಾಡಿದ್ದಾರೆ. ಇನ್ನೂ 2,000 ಜನಕ್ಕೆ ವೆಯ್ಟಿಂಗಲ್ಲಿ ಇದ್ದಾರೆ ಎಲ್ಲನೂ. ಇಷ್ಟು ಹೇಳಿ ಮುಗಿಸ್ತೀನಿ. ಶ್ರೀನಿವಾಸ್ JCB ಅಂತ ಹೇಳ್ಬಿಟ್ಟು.